ಒಬ್ಬ ತಬಲಾ ಮಾಸ್ಟರ್ ಅವರು ನಮ್ಮ ಜೊತೆ ಬರ್ತಾರೆ ಆಗಾಗ, ಮುನ್ರಾಜಪ್ಪ ಅಂತ ಅವ್ರ ಹೆಸರು.
ಅಮ್ಮನ ನೋಡು.
ಮುನ್ರಾಜಪ್ಪ ಅಂದ್ರೆ ನೋಡಿ, ಅವ್ರು ತೆಲುಗು ಅಷ್ಟೇ, ತೆಲುಗು ಬಿಟ್ರೆ ಯಾವ ಭಾಷೆನೂ ಬರಲ್ಲ. ನಮ್ಮ ಕಲಾವಿದರೆಲ್ಲ ಸೇರಿಬಿಟ್ಟು ಚಿಂತಾಮಣಿಯಲ್ಲಿ ಒಂದು ಕಲಾವಿದರ ಸಂಘದ ಅಂತ ಮಾಡ್ಕೊಂಡವ್ರೆ. ಸಮಯ ಸಿಕ್ಕಾಗ ಅಲ್ಲಿಗೆ ಹೋಗೋದು, ಕಷ್ಟ ಸುಖ ಮಾತಾಡೋದು. ಅದರಲ್ಲಿ ವಿಶೇಷವಾಗಿ ಭಾನುವಾರ ದಿವಸ ಹೋಗೋದು. ಯಾಕಪ್ಪ ಅಂದ್ರೆ ಸಂತೆ ಅವತ್ತು. ಅವತ್ತು ಅಲ್ಲಿಗೆ ಹೋಗಿ ಕಷ್ಟ ಸುಖ ನೀನು ಆಟಿಗೆ ಪೋರಾಂ ಪಾಯಿಂಟ್ ಅಟ್ಲುಂಡೆ, ಈಟಿ ಪೋರಾಂ ಪಾಯಿಂಟ್ ಇಟ್ಲುಂಡೆ ಅಂತ ಮಾತಾಡೋದು. ಮೊನ್ನೆ ಶಿವರಾತ್ರಿ ಹಬ್ಬ ಆಯ್ತಲ್ಲ, ಮಾರ್ಚ್ ಒಂದನೇ ತಾರೀಕು, ಒಂದು ಎಂಟು ದಿವಸ ಮುಂಚಿತವಾಗಿ ಎಲ್ಲ ಸೇರ್ಕೊಂಡ್ಬಿಟ್ಟವ್ರು ಅಲ್ಲಿ. ಈ ತಬಲಾ ಮೇಷ್ಟ್ರು ಬಂದವನು ಯಾರು, ಮುನ್ರಾಜಪ್ಪನು ಬಂದ್ರೆ ಅವ್ರ ಫ್ರೆಂಡ್ ಆರ್ಮನ್ ಮೇಷ್ಟ್ರು ಈ ಥರ ಇದ್ರು. ಯೋ ಮುನ್ರಾಜಪ್ಪ, ಮೊನ್ನೆ ಬೆಂಗಳೂರು ಪಾಯಿಂಟ್ ಬೆಂಗಳೂರು ಟ್ರೈನ್ಲಂತ పైనే పోతా ఉంటావే, ನಾವು ಕಲ್ಕೊಂಡ ನಾ ಸಾಲ ಅಂತ ಪೋಡು ఉంటే అట్లా పైస్తా పైనే అన్నా. ಯಾಕಂದ್ರೆ ಯಪ್ಪನ ಹುಟ್ಟದೆ ఇంకా ಬೆಂಗಳೂರು ಕಡೆ ಹೋಗಿಲ್ಲ, ಇನ್ನು ಮುಂದೆ ಹೋಗೋ ಕೆಲಸನೂ ಇಲ್ಲ. ಯೋ ಅದೇ ಮೆಟ್ರೋ ಟ್ರೈನ್ వేసేసిడారప్ప, పైనే పోతా ఉంటావే, చూసేదానికి భలే బాగుంటుంది అన్న. ಈ ಅಪ್ಪನ ನೋಡ್ಬೇಕಂತ ಆಸೆ ಆಗ್ತದೆ, ಏನು ಮಾಡೋದು, ಇನ್ನು ಹೋಗೋ ಪರಿಸ್ಥಿತಿ ಇಲ್ಲ. ಎರಡಮ್ಮ ದೂರ ಕೊಟ್ಟೋದ್ನು ನೋಡಿ. ಇನ್ನು ಎಂಟು ದಿವಸ ಆಯ್ತು ಶಿವ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬ ಇದ್ರೆ ಬೆಂಗಳೂರಲ್ಲಿ ಒಂದು ದೇವಸ್ಥಾನದಲ್ಲಿ ಹರಿಕತೆ, ಹಾರ್ಮೋನಿಯಂ ದಾಸೆಲ್ಲ ಸೆಟ್ ಆಗಿಲ್ಲ, ತಬಲವರು ಸೆಟ್ ಆಗಿಲ್ಲ. ಈ ಚಿಂತ ಚಿಂತಾಮಣಿಯಲ್ಲಿ ಹಾರ್ಮೋನಿಯಂ ಮಾಸ್ಟರ್ ಪರಿಚಯ ಇದ್ರು ಅವ್ರಿಗೆ, ಫೋನ್ ಮಾಡಿದ್ರು, ಅಪ್ಪ ಹಾರ್ಮೋನಿಯಂ ಮೇಷ್ಟ್ರೆ, ಶಿವರಾತ್ರಿ ಹಬ್ಬ ಜಾಗರಣೆ ದಿವಸ ನಮ್ಗೊಬ್ಬ ತಬಲಾ ಮಾಸ್ಟರ್ ಬೇಕು, ನಿಮ್ಮ ಕಡೆ ತುಂಬಾ ಜನ ಕಲಾವಿದರು ಎಂಬುದಾಗಿ ಕೇಳಿದ್ನಿ, ಅದರಿಂದ ಅವ್ರು ತಬಲಾ ಮಾಸ್ಟರ್ ಕಳಿಸ್ಕೊಡು ಅಂತ ಕೇಳಿದ್ರು. ಸ್ವಾಮಿ, ನನ್ನ ಸ್ನೇಹಿತನೇ ಅವನೇ, ನಿಮ್ಮ ನಂಬರ್ ಕೊಟ್ಟು ಫೋನ್ ಮಾಡಿಸ್ತೀನಿ, ಮಾತಾಡ್ಕೊಂಬಿಡ್ರಿ. ಮುನ್ರಾಜಪ್ಪನ ನಂಬರ್ ಕೊಟ್ಟನಪ್ಪ, ఇట్లా పోరా ఉంది ఏంట మాట్లాడుకో పో ಅಂತ. ಯಪ್ಪನ ಯಾಕಂದ್ರೆ ಡಬಲ್ ಚಾರ್ಜ್ ಕೊಡ್ತಾರೆ ಅವತ್ತು, ಪೇಮೆಂಟ್ ಇದೆ ಡಬಲ್. ಫೋನ್ ಮಾಡಿದ್ನು, ಹಲೋ ಅಪ್ಪ, నేను తబలా మేస్టర్లు మాట్లాడుతూ ఉంటే చింతామణి ఇంకా ప్రోగ్రామ్ ఉంది కదా, యాటికి రావాలా అని. ಅವ್ರಿಗೂ ತೆಲುಗು ಬರ್ತಾ ಇತ್ತು. ಅಪ್ಪ, ನೀವು ಬೆಂಗಳೂರು ತುರು ಕೋಣದ కుంటೆకి వచ్చే ಅಂತ ಹೇಳಿದ್ರು. ಏ ಅದೇ ಕೋಣದ కుంటెకి వచ్చే ಅಪ್ಪ ಅಂತ ಹೇಳಿದ್ರು. కోణం కుంటే అదే మిమ్మల్ని మేపేదేమే
ಏನವ್ವ?
ఏమి మేసల్లా అన్నా. లేదప్ప పేరు అట్లుండేది వచ్చే ಅಂತ ಹೇಳಿದ್ರು. అట్లయితే అడ్రస్ చెప్పండి రాసుకుంటాను నేను. ನೀವು అడ్రస్ రాసుకునే పని ఏం లేదు. చింతామణిలో బస్ ఎక్కువ, ఎన్జిఎఫ్ బైక్ దిక్కు దిక్కొని ముందుకు చూస్తే ఏం కనిపిస్తుంది? Metro station. ఆడొచ్చి ఉన్నాను అడుగప్ప, ఎల్చేనల్లి కోణದ కుంటే లాస్ట్ స్టాప్ మాదే ಅಂತ ಹೇಳ್ಬಿಟ್ರು. ಈ ಅಪ್ಪನ ಕತೆ ಬೇಕಾಗಿತ್ತಲ್ಲ, ಮೆಟ್ರೋ ಟ್ರೈನ್ ನೋಡ್ಬೇಕಾಗಿತ್ತು. ಹಾ ಹಾ ಫೋನ್ ನಂಬರ್ ఉంది కదా, అట్లయితే వస్తానులే ಅಂತ ಹೇಳಿದ್ದೆ. ಆ ದಿನ ಹತ್ತು ಗಂಟೆಗೆ ರೆಡಿ ಆದ್ನು, ಹನ್ನೊಂದು ಗಂಟೆಗೆ ಚಿಂತಾಮಣಿಗೆ ಬಂದ್ನು, ಹನ್ನೆರಡು ಗಂಟೆ ಬಸ್ ಎಕ್ಕಿದ್ನು, ಒಂದು ಗಂಟೆಗೆ ಹೋಗಿ ಅಲ್ಲಿ ಇಳ್ಕೊಂಡ್ಬಿಟ್ನು. ಎಲ್ಲೇ ಬೈಕ್ ಮೇಲೆ ನಿಲ್ಕೊಂಡು ಮುಂದೆ ನೋಡಿದ್ನು, ಏನ್ರ ಇದೆ మార్మన్ మేట్ చూస్తే మెట్రో స్టేషన్ భలే బాగుంటుంది చెప్పేసా, ఇడంతా దుమ్మూసిపోయింది.
ಇಟ್ಲೇ ನಾ ಉಂಡೈತೆ ಅಂತ ಹೇಳಿದ್ದೆ. ಒಳಗಡೆ ಹೋದ್ನು, ಒಳಗಡೆ ಹೋದ್ರೆ ಏನು ಅದ್ಭುತವಾಗಿ ಕಾಣ್ತದೆ ಈ ತರ. ಅಯ್ಯೋ ಏಮ್ರಂತ ಬಾಗುಂದ್ರಲೇ, ಏಮ್ರ ಈ ಲೈಟಿಂಗ್ಸು ಈ ಜನ ಅಲ್ವ, ಅಬ್ಬ ಭಯ ಬಲೆ ಬಾಗುದ್ರ ಅಂತ ಹೇಳಿ ಈ ಕಡೆ ನೋಡ್ತಾನ, ಆಹಾಯ ಅಂತ ಬಾಗುದ್ರ ಅಂತಾನ. ಈ ಕಡೆ ನೋಡ್ತಾನ, ಬಲೆ ಬಾಗುದ್ರ ಅಂತಾನ. ಆ ಕಡೆ ಈ ಕಡೆ ನೋಡ್ತಾನೆ, ಮುಂದೆ ದಾರಿ ಸರಿಯಾಗಿ ನೋಡ್ತಾ ಇಲ್ಲ. ಬಲೆ ಬಾಗುಂದಿ ಸಲ ಬಾಗುಂದಿ ಯಾಕಂದ್ರೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾವನೆ, ದಾರಿ ಸರಿಯಾಗಿ ನೋಡ್ತಾ ಇಲ್ಲ. ಸ್ವಲ್ಪ ಮುಂದೆ ಹೋದ್ನು, ಹೋದ್ರೆ ಮೆಟ್ಲು ಒಂದ್ ಕಡೆ ಮೇಲೆ ಹೋಗ್ತಾ ಇದೆ, ಒಂದ್ ಕಡೆ ಕೆಳಗೆ ಬರ್ತಾನೆ. ನೀನ್ ಎಕ್ಸಲೇಟರ್ ಏನದು ಏನಮ್ಮದ? ಹಾ
ಎಸ್ಕಲೇಟರ್ ಎಸ್ಕಲೇಟರ್
ನೋಡಿದ್ನು, ಏನ್ ಇತ್ಲು ಪೋಟ್ ಇತ್ಲು ಪಡ್ತಾವಲ್ಲ ಜನ ಅಲ್ವಾ ಅಂತ ಹೇಳಿದ್ದೆ. ಈಗ ಇಂಥವ್ರು ಯಾರು ಅಡ್ಡ ಬಂದ್ರು, ಸ್ವಾಮಿ ಏನ್ ಜನ ಅಂತ ಇಟ್ಲು పోతా ఉండారు ಅನ್ನು. ಅವ್ರೇನು ಟೆನ್ಷನ್ ಆಗಿದೆ, ಯೋ ಪಾಯ್ ನಿಲ್ಸ ಪಾಯ್ తెస్తుంటే
ಏನಪ್ಪ?
ಅಯ್ಯೋ ರಾಮ ಅಂತ ಹೇಳಿದ್ದೆ. ಹೋಗಿ ನಿಧಾನ ಒಂದು ಹೆಜ್ಜೆ ಇಟ್ಟದ್ರ ಮೇಲೆ ತರೋ ಅಂತ ಹೊಡ್ದ ಮೇಲೆ ಅಬ್ಬಬ್ಬಲಿ నిజమే అమ్మ ఆర్మీ చెప్పింది, కాయలు చూస్తే అట్లే ఉండావి, పైన పోతా ఉండానే భలే బాగుంది ಅಂತ ಹೇಳಿದ್ದೆ. ಮೇಲೆ ಹೋದ್ನು, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕಲ್ಲ ಟ್ರೈನ್ಕ. ಏನ್ ಪನಿది భలే బాగుంది ಅಂತನ. ಆಹಾ ಏನ್ ಲೈಟಿಂಗ್ಸು ఇది భలే బాగుంది. ಆ ಕಡೆ ಈ ಕಡೆ ನೋಡ್ತೇನೆ, ಭಲೇ ಬಾಗುಂది ಸಲ ಬಾಗುಂది ಅಂತ ಹೋಗ್ತಾ ಇದ್ನಲ್ಲ. ಇನ್ನು ಸ್ವಲ್ಪ ಮುಂದೆ ಹೋದ್ನು, ಹೋದ್ರೆ ಒಬ್ಬ ಬೆಂಗಳೂರು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ, ಏನ್ ಪಾಪ ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು, ಟ್ರೈನ್ ಬರೋದು ಲೇಟ್ ಆಗಿತ್ತು, ಮೊಬೈಲಾಗ ಏನೋ ನೋಡ್ತಾ ಇದ್ಲು. ನಾವು ಸುಮ್ಮನೆ ಇದ್ರೆ ಫ್ರೀ ಆಗಿದ್ರೆ ಏನೋ ನೋಡ್ತಾ ಇರ್ತಿರಲ್ಲ, ನೋಡ್ತಾ ಇದ್ರೆ ಇವನು ಬಲಿಯ ಬಾಗುಂದಿ ಸಲ ಬಾಗುಂದಿ ಅಂತ ಹೋಗ್ತಾ ಇದ್ನಲ್ಲ. ಎಮ್ಮ ಮುಂದೆ ನಿಂತಿದ್ಲಲ್ಲ, ಈ ಮುಂದೆ ಯಾವ ನಿಂತ್ಲಿ ಭುಜ ಹೋಗಿದೆ, ಅವ್ರಿಗೆ ಟಚ್ ಆಗೋಯ್ತು. ಟಚ್ ಆದ್ರೆ ಆ ಯಮ್ಮನ ಇಂಗ್ಲೀಷು, ಇವನ
ತೆಲುಗು.
ತೆಲುಗು. ಈ ಡಿಕ್ಕಿ ಯಾವಾಗ ಹೊಡೆದ್ನೋ ತಲೆ ಎತ್ತಿ ನೋಡಿದ್ಲು, ಇವನು ಒಳ್ಳೆ ಕರ್ಗ ಶೀವಸುತ್ತೀನಿ ನನ್ನಂಗೆ. ತಬ್ಲಾಗ್ಲು ಬೇರೆ ತೆಗಳಾಕೊಂಡಿದ್ನಲ್ಲ, ಕೋಪ ಮಿಚ್ಚೋಯ್ತ ಹುಡುಗಿ. ಏ ಫೂಲ್ ಗೊತ್ತಾಗದೇನ ಗುಬ್ಬನ್ ಮಗನೇ ಅಂತ ಇಂಗ್ಲೀಷ್ ಬೈದ್ಲು. ಹೆಣ್ಮಕ್ಳು ಹೆಚ್ಚಿಗೆ ಮಾತ್ರ ಒಂದೊಂದು ಮಾತಷ್ಟೇ ಬೈದಿದ್ದೆ. ಪಕ್ಕದ ಕಡೆ ಮೊಬೈಲ್ ನೋಡಕ್ ಹಿಡಿದ್ಲು. ಇವ್ನು ಅಲ್ಲೇ ನಿಂತ್ಕೊಂಡ್ಬಿಟ್ನಂತೆ. ಏಬ್ರು ಇಟ್ಲಡ್ಗಿಸಿ ಬಿಟ್ಟ ಪೂಲು ಪೂಲ ಏನ್ ಪೂಲ್ ಅಂದ್ರೆ
ಪೋಲು.
ಅವನು ಬೈದಿದ್ದು ಗುಬ್ಬನ್ ಮಗನೇ ಅಂತಿದ್ರು. ಪೂಲ್ ಅಂದ್ರೆ ಹೂಗ್ಲಂತ ಅರ್ಥ ಮಾಡ್ಕೊಂಡ್ಬಿಟ್ಟು ನೋಡಿದ್ ಕೆಳಗಿನ ಮ್ಯಾಗಟ್ಟು ಹುಡುಗಿ ಬೊಲೆ ಚೆನ್ನಾಗವಳೆ, ಏನ್ರ ಆಟ್ಬಿಟ್ಟು ಪೂಲ್ ಅಡ್ಗಿಸ್ತೀನಿ ಅಂತ ಆ ಕಡೆ ಈ ಕಡೆ ನೋಡಿದ್ನು. ಅಲ್ಲೊಂದು ಫಾಟಾಗಿ ಎರಡು ಹೂ ಬಿಟ್ಟಿದ್ವು, ಹೋಗಿ ಕಿತ್ಕೊಂಡ್ ಬಂದಿದ್ದೆ, ತೀಸ್ಕೊ ಹೋಗಿ ಮೂತೆ ಹತ್ರ ಇಟ್ಬಿಟ್ಟ ಹೋಗ್ಲು. ಈ ಅಮ್ಮನ್ ತಲೆ ಎತ್ತಿ ನೋಡಿದ್ಲು, ಮೂತೆ ಹತ್ರ ಹಿಂಗೆ ಆಗೋಯ್ತು ಹೋಗ್ಲು. ಅದು ನೋಡಿದ್ದೆ, ವಾಟ್ ಅಂದ್ಲು. ವಾಟ್ ಅಂದ್ರೆ ವಾಟ್ ಅಂದ್ರೆ ಇವ್ನ ಯಾರಪ್ಪ ಅಂತ ಪಕ್ಕದ ಕಡೆ ಮೊಬೈಲ್ ನೋಡಕ್ ಹಿಡಿದ್ಲು. ಏನ್ ವಾಟ್ ಅಂದ್ರೆ
ಏನು?
ವಾಟ್ ಅಂದ್ರೆ ಇವನು ಅರ್ಥ ಮಾಡ್ಕೊಂಡು ಇವನು ಏನು ಅಂದಿದ್ದು, ಇವನೇನು ಅರ್ಥ ಮಾಡ್ಕೊಂಡು ವಾಟ್ ಅಂದ್ರೆ ಆ నిజమే టీవీలో ಅಂತ చూస్తా ఉంటాను. వాట్ అంటే యాడో what వేసుకుంటా ఉంది ಅನ್ಕೊಂಬಿಟ್ಟು, ವಾಟ್ వేసుకుంటా ఉంది ಅಂತ ಹೇಳಿದ್ದೆ. ನೋಡಿದ್ನು, ಹುಡುಗಿ ಬಲ್ ಚೆನ್ನಾಗಿರ್ಲಿಲ್ಲ, ತಬಲ ಆ ಕಡೆ ಮುಳುಗಿದ್ನು, ಹೋಗ್ಲಿ ಕಡೆ ಮುಳುಗಿದ್ನು, ಆ ಕಡೆ ಈ ಕಡೆ ನೋಡಿದ ಮೇಲಿಗೆ ದಬ್ಕೊಂಬಿಟ್ಟು ದಬ್ಕೊಂಡ್ರೆ ಯಮ್ಮನ್ ನೋಡಿದ್ ದಬ್ಕೊಂಬಿಟ್ರಿ ಕೋಪ ಮಿಂಚೋತಿಲ್ಲ. ಏ ಲೂಸ್ ಅಂದ್ಲು. ಲೂಸ್ ಅಂದ್ರೆ ಇವ್ನು ದಬ್ಕೊಂಡಿದ್ನಲ್ಲ, ಅಯ್ಯಯ್ಯೋ ఎట్లా పని చేసేసిండ్రా నేను నిజమే ಬಿಟ್ಟು ಇಡ್ತಾ ಯಾಡ ಲೂಸ್ಗೆ ಪಟ್ಕೊಂಡನ ಟೈಟ್ಗೆ ಬಿಡೋದು, ಆ ಗಟ್ಟಿಗೆ ಹಿಡ್ಕೊಂಬಿಟ್ನು. ಪಾಪ ಗಟ್ಟಿಗೆ ಯಾವಾಗ ಇಟ್ಕೊಂಡು ಅವಳಿಗೆ ಕಿರ್ಲ್ಕೊಂಬಿಟ್ಲು. ಅಲ್ಲಿ ನೋಡಿ ಇಂಥ ಗಟ್ಟಿ ಆಳು ಒಂದು ಐದಾರು ಜನ ಇದ್ರು ಇಂಥವ್ರು, ಇಲ್ಲಿ ಮೂರು ಮೂವರು ಕುಂತವ್ರಲ್ಲ, ಒಳ್ಳೆ ಗಟ್ಟಿ ಆಳು. ಏನು ಎತ್ತ ಅಂತ ಏನು ಕೇಳೋದು, ಹೋಗಿ ದುಣ್ಣಗೆ ಒಯ್ದಾಕ್ಬಿಟ್ರು ಅವನ್ನ. ಯಾಕಂದ್ರೆ ನಮ್ಮ ಗ್ರಾಚಾರ ನೋಡ್ರಿ ಹೆಂಗೈತೆ, ಹೆಂಗ್ಸ್ರು ತಪ್ಪು ಮಾಡಿದ್ರು ಗಂಡಸ್ರಿಗೆ ಏಟುಗಳು, ಗಂಡಸ್ರು ತಪ್ಪು ಮಾಡಿದ್ರು ಗಂಡಸ್ರಿಗೆ ಏಟುಗಳು. ಒಯ್ದು ಒಯ್ದು ಫೋನ್ ಮಾಡಿದ್ರು, ಊರು ಫೋನ್ ಮಾಡಿ ಕರ್ಸ್ಕೊಂಡು ಕಾರ ಹಾಕಿ ಕಳ್ಸವ್ರೆ, ಚಂದ್ರ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಯವ್ರೆ. ಆ ಐದಾರು ತಿಂಗಳಾದ್ಮೇಲೆ ಡಿಸ್ಚಾರ್ಜ್ ಆಗಿಲ್ಲ, ಹಂಗೆ ಒಯ್ದಾಕ್ಬಿಟ್ಟವ್ರೆ. ಯಾಕಂದ್ರೆ ಭಾಷೆ ಬರಲ್ಲ ಅಂದ್ರೆ ಈ ಥರ ತೊಂದರೆ ಆಗ್ತದ. ನಿಮ್ಗೆಲ್ರೂ ಕನ್ನಡ ತೆಲುಗು ಎರಡೂ ಬರ್ತದೆ. ದಯವಿಟ್ಟು ಜೋರಾಗಿ ಜೈಂದ್ರ.